Udupi ಯ ಬಂಟಕಲ್ಲಿನ ಶ್ರೀ ಮಧ್ವ ವಾದಿರಾಜ ತಾಂತ್ರಿಕ ಮಹಾವಿದ್ಯಾಲಯ 2024-25ನೇ ಸಾಲಿನ ವಾರ್ಷಿಕ ಸಮಾರಂಭ ಮಾರ್ಚ್ 20ರಿಂದ 23ರವರೆಗೆ ವಿದ್ಯಾರ್ಥಿಗಳಿಗಾಗಿ ನಡೆಯಲಿದೆ ಅಂತ ಶೈಕ್ಷಣಿಕ ವರ್ಷ ವಾರ್ಷಿಕೋತ್ಸವದ ಕಾರ್ಯದರ್ಶಿ ರತ್ನಕುಮಾರ್ ತಿಳಿಸಿದರು. ಕಾಲೇಜಿನ ಸಭಾಂಗಣದಲ್ಲಿ ಕರೆಯಲಾದಂತಹ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡ್ತಾ, ಮಾರ್ಚ್ 20 ಮತ್ತು 21ರಂದು ವಿದ್ಯಾರ್ಥಿಗಳಿಗಾಗಿ ರಾಜ್ಯಮಟ್ಟದ ತಾಂತ್ರಿಕ ಸಾಂಸ್ಕೃತಿಕ ಸ್ಪರ್ಧೆ ವರ್ಣೋತ್ಸವ 2025 ಆಯೋಜಿಸಲಾಗಿದೆ. ಮಾರ್ಚ್ 20ರಂದು ಬೆಳಗ್ಗೆ ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವು ಬೆಳಗ್ಗೆ 9:30ಕ್ಕೆ ನಡೆಯಲಿದ್ದು, ಶ್ರೀ ಸೋದೆ ವಾದಿರಾಜ ಮಠ ಶಿಕ್ಷಣ ಪ್ರತಿಷ್ಠಾನ ಇದರ ಉಪಾಧ್ಯಕ್ಷ ಶ್ರೀನಿವಾಸ ತಂತ್ರಿಗಳು ಸಮಾರಂಭ ಉದ್ಘಾಟಿಸಲಿದ್ದಾರೆ. ಸಂಸ್ಥೆಯ ಹಳೆ ವಿದ್ಯಾರ್ಥಿಗಳಾದ ಪವನ್ ಕುಮಾರ್ ಶೆಟ್ಟಿ ಮತ್ತು ಮುಖ್ಯ ಅತಿಥಿಗಳಾಗಿ ಹಿರಿಯ ಪ್ರಾಧ್ಯಾಪಕರಾದ ದಲ್ಲಾಸ್ ಮತ್ತು ಉಷಾ ರಾಮಚಂದ್ರ ಭಟ್. ಸಮಾರಂಭದ ಅಧ್ಯಕ್ಷತೆಯನ್ನ ರತ್ನಕುಮಾರ್ ಇವರು ವಹಿಸಲಿದ್ದಾರೆ. ವರ್ಣೋತ್ಸವದ ಸಮಾರೋಪ ಸಮಾರಂಭವು ಶುಕ್ರವಾರ ಮಾರ್ಚ್ 21ರಂದು ಸಂಜೆ ನಡೆಯಲಿದೆ. ಈ ಸಮಾರಂಭದಲ್ಲಿ ಬೆಂಗಳೂರಿನ ಮಿರಾಫ್ರಾ ಟೆಕ್ನಾಲಜೀಸ್ ಪ್ರಾಕ್ಟೀಸ್ ಹೆಡ್ ವಿನೋದ್ ಜಾನ್, ಖ್ಯಾತ ಚಿತ್ರರಂಗದ ಕಲಾವಿದ ಪೃಥ್ವಿ ಅಂಬರ್ ಗೌರವ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಸಮಾರಂಭದ ಅಧ್ಯಕ್ಷತೆಯನ್ನ ಪರಮಪೂಜ್ಯ ಶ್ರೀ ಸೋದೆ ಶ್ರೀಪಾದರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಅದರಂತೆ ಅದೇ ದಿನ ಸಂಜೆ ಕಾಲೇಜಿನ ಯಕ್ಷಗಾನ ಸಂಘ ಯಕ್ಷಸಿಂಚನದ ವಿದ್ಯಾರ್ಥಿಗಳಿಂದ 3 ಗಂಟೆಯ ಯಕ್ಷಗಾನ ಪ್ರದರ್ಶನ ಕೂಡ ನಡೆಯಲಿದೆ ಅಂತ ಅವರು ತಿಳಿಸಿದರು.
ಬಂಟಕಲ್ಲಿನ ಶ್ರೀ ಮಧ್ವವಾದಿರಾಜ ತಾಂತ್ರಿಕ ಮಹಾವಿದ್ಯಾಲಯದ 2024-25ನೇ ಸಾಲಿನ ವಾರ್ಷಿಕ ಸಮಾರಂಭಗಳು ಮಾರ್ಚ್ 20ರಿಂದ ನಾಳಿನಿಂದ 23ರವರೆಗೆ ಕಾಲೇಜಿನ ಆವರಣದಲ್ಲಿ ನಡೆಯಲಿದೆ. ಮಾರ್ಚ್ 20 ಮತ್ತು 21ರಂದು ವಿದ್ಯಾರ್ಥಿಗಳಿಗಾಗಿ ರಾಜ್ಯ ಮಟ್ಟದ ತಾಂತ್ರಿಕ ಸಾಂಸ್ಕೃತಿಕ ಸ್ಪರ್ಧೆ ವರ್ಣೋತ್ಸವ 2025 ಆಯೋಜಿಸಲಾಗಿದೆ. ಗುರುವಾರ ಮಾರ್ಚ್ 20ರಂದು ಬೆಳಿಗ್ಗೆ ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವು ನಡೆಯಲಿದ್ದು, ಸೋದೆ ವಾದಿರಾಜ ಮಠ ಎಜುಕೇಷನ್ ಶಿಕ್ಷಣ ಪ್ರತಿಷ್ಠಾನದ ಉಪಾಧ್ಯಕ್ಷರಾದ ಶ್ರೀ ಪಾಡಿಗಾರ ಶ್ರೀನಿವಾಸ ತಂತ್ರಿಯವರು ಉದ್ಘಾಟಿಸಲಿದ್ದಾರೆ. ಸಂಸ್ಥೆಯ ಹಳೆ ವಿದ್ಯಾರ್ಥಿಗಳಾದ Shri Pavan Kumar Shetty, lead design engineer, Texas Instruments, Dallas ಮತ್ತು ಶ್ರೀಮತಿ ಉಷಾ ರಾಮಚಂದ್ರ ಭಟ್, ಹಿರಿಯ ಪ್ರಾಧ್ಯಾಪಕರು, ಮ್ಯೂಸಿಕ್ TBOSM ಇವರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಕಾರ್ಯದರ್ಶಿ ನಾನೇ ವಹಿಸ್ತಾ ಇದ್ದೇನೆ. ಈ ದಿನ ನಡೆಯುವ ಸ್ಪರ್ಧೆಯಲ್ಲಿ ದಕ್ಷಿಣ ಕನ್ನಡ ಮತ್ತು Udupi ಜಿಲ್ಲೆಯ ವಿವಿಧ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಪಕ್ಕದ ರಾಜ್ಯ, ಜಿಲ್ಲೆಯ ತಾಂತ್ರಿಕ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ. ವಿವಿಧ ತಾಂತ್ರಿಕ ಸ್ಪರ್ಧೆಗಳ ಜೊತೆಗೆ ನೃತ್ಯ, ಗಾಯನ, ಫೋಟೋಗ್ರಫಿ, ಚಿತ್ರಕಲೆ, ಮುಖವರ್ಣ ಸ್ಪರ್ಧೆ ನಡೆಯಲಿರುವುದು. ಅದೇ ದಿನ ಸಂಜೆ ನಮ್ಮ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳಿಂದ ಮನೋರಂಜನಾ ಕಾರ್ಯಕ್ರಮ ನಡೆಯಲಿದೆ. ವರ್ಣೋತ್ಸವ ಸಮಾರೋಪ ಸಮಾರಂಭ ಶುಕ್ರವಾರ ಮಾರ್ಚ್ 21ರಂದು ಸಂಜೆ ನಡೆಯಲಿದೆ. ಈ ಸಮಾರಂಭದಲ್ಲಿ Shri Vinod John, practice head analogue, Mirafra Technologies, Bengaluru ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಖ್ಯಾತ ಚಿತ್ರರಂಗ ಕಲಾವಿದರಾದ ಶ್ರೀ ಪೃಥ್ವಿ ಅಂಬರ್ ಗೌರವ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ನಮ್ಮ ಶ್ರೀ ಸೋದೆ ಮಠದ ಪೀಠಾಧಿಪತಿಗಳು ಮತ್ತು ನಮ್ಮ ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಆದ ಶ್ರೀ ಶ್ರೀ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಅದೇ ದಿನ ಸಂಜೆ ಕಾಲೇಜಿನ ಯಕ್ಷಗಾನ ಸಂಘ ಯಕ್ಷಸಿಂಚನದ ವಿದ್ಯಾರ್ಥಿಗಳಿಂದ 3 ಗಂಟೆಯ ಕಾಲ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ. 22 ಮಾರ್ಚ್ 2025ರಂದು ಕಾಲೇಜು ವಾರ್ಷಿಕೋತ್ಸವ ಸಮಾರಂಭ ಸಂಸ್ಥೆಯ ಆವರಣದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ವಿಶ್ವವಲ್ಲಭ ತೀರ್ಥ ಶ್ರೀಪಾದರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಮಧ್ಯಾಹ್ನ 3 ಗಂಟೆಗೆ ಸಭಾ ಕಾರ್ಯಕ್ರಮದೊಂದಿಗೆ ಪ್ರಾರಂಭವಾಗುವ ಸಮಾರಂಭವು ಸಂಜೆ ಕಾಲೇಜಿನ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಸಮಾಪನಗೊಳ್ಳಲಿದೆ. ಕೂಲಂಕುಷವಾಗಿ ಪರೀಕ್ಷಿಸಿ ರೆಕಮೆಂಡ್ ಮಾಡಿ ಅದನ್ನು UGCಗೆ, ನವದೆಹಲಿಯಲ್ಲಿರುವ UGCಗೆ ಕಳಿಸಿಕೊಟ್ಟಿದ್ದಾರೆ. UGCಯಲ್ಲಿ ಕೂಡ ಇದನ್ನು ನಿಷ್ಕರ್ಷೆ ಮಾಡಿ ಇದು ಆಟೋನಮಸ್ ಸ್ಟೇಟಸ್ ಹೊಂದಲಿಕ್ಕೆ ಅರ್ಹವಾದ ಒಂದು ಸಂಸ್ಥೆ ಅಂತ ಈಗಾಗಲೇ ಅವರು ಮನಗಂಡಿದ್ದಾರೆ. ಅವರು ಇನ್ನು ಅದನ್ನು ಸದ್ಯದಲ್ಲೇ ಅವರ ಮೀಟಿಂಗ್ನಲ್ಲಿ ಇದನ್ನು ಪಾಸ್ ಮಾಡಿ ರಾಜ್ಯ ಸರ್ಕಾರಕ್ಕೆ ಶಿಫಾರಸು ಮಾಡ್ತಾರೆ. ಆಮೇಲೆ ರಾಜ್ಯ ಸರ್ಕಾರ ನಮಗೆ ಆಟೋನಮಸ್ ಸ್ಟೇಟಸ್ ಡಿಕ್ಲೇರ್ ಮಾಡಬೇಕು. ಜೂನ್ ಅಕೈರಿ ಒಳಗೆ ನಾವು ಆಟೋನಮಸ್ ಸ್ಟೇಟಸನ್ನು ಖಂಡಿತ ಸ್ವಯಂ ಸ್ವಾಯತ್ತ ಸಂಸ್ಥೆಯಾಗಿ ನಾವು ಡಿಕ್ಲೇರ್ ಮಾಡೇ ಮಾಡ್ತೇವೆ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ನಲ್ಲಿ. ಏನು ಆಟೋನಮಸ್ ಆದರೆ ಇದರಿಂದ ಲಾಭಗಳು ಅಂತ, ಪರೀಕ್ಷೆ ನಡೆಸೋದು ನಾವೇ, ಬೇಕಾದ ಸಿಲೆಬಸ್ ತಯಾರು ಮಾಡೋದು ನಾವೇ, ಪ್ರತಿ ವರ್ಷ ಅಪ್ಡೇಷನ್ ಆಗೋದು ನಾವೇ, ಇಂಡಸ್ಟ್ರಿಗೆ ಬೇಕಾದ ರೀತಿಯಲ್ಲಿ ಆ ಸಿಲೆಬಸ್ಗಳನ್ನು ಅಳವಡಿಸಿಕೊಂಡು ಕಾಲಕ್ಕೆ ತಕ್ಕ ಏನು ಬದಲಾವಣೆಗಳಾಗಬೇಕು ಅದನ್ನು ನಾವು ಮಾಡಿಕೊಂಡು ರಿಯಲ್ ಇಂಜಿನಿಯರ್ಸನ್ನು ತಯಾರು ಮಾಡುವ ಒಂದು ಸಂಸ್ಥೆ ಯಾವ ರೀತಿಯಲ್ಲಿ ನಡಿಬೇಕು ಅದನ್ನು ಆ ರೀತಿಯಲ್ಲಿ ಒಂದು ಮಾದರಿ ಸಂಸ್ಥೆಯಾಗಿ, ಸ್ವಯಂ ಸ್ವಾವಸ್ಥೆ ಸಂಸ್ಥೆಯಾಗಿ ಮಧ್ವವಾದಿರಾಜ ತಾಂತ್ರಿಕ ಕಾಲೇಜ್, ಅದರೊಂದಿಗೆ MBA ಕೂಡ ಇದೆ. ಇದು ಆಟೋನಮಸ್ ಸ್ಟೇಟಸ್ ಅಚೀವ್ ಮಾಡಿ ರಿಯಲ್ ಆಟೋನಮಸ್ ಕಾಲೇಜ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಾರೆ ಮಾದರಿಯಾಗಿ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಎಲ್ಲ ಕಾಲೇಜುಗಳಿಗೂ ಒಂದು ಮಾದರಿ ಸ್ಥಾನದಲ್ಲಿ ನಿಲ್ಲಬೇಕು ಅಂತ ಸ್ವಾಮಿಗಳ ಆಸೆ ಇದೆ, ಆಕಾಂಕ್ಷೆ ಇದೆ. ಅದನ್ನು ಆಗಿಂದಾಗೆ ನಮಗೆಲ್ಲ ನಿರ್ದೇಶನ ಕೊಡ್ತಾ ಇರ್ತಾರೆ. ನಮ್ಮ ಮ್ಯಾನೇಜ್ಮೆಂಟ್ ಮೆಂಬರ್ಸ್ ಕೂಡ ಇದಕ್ಕೆ ಸಾಕಷ್ಟು ಶ್ರಮವಹಿಸಿ ಅವರ ಸಮಯವನ್ನು ವ್ಯಯಿಸಿ ಹುರಿದುಂಬಿಸ್ತಾ ಇದ್ದಾರೆ. ನಮ್ಮ ಪ್ರಿನ್ಸಿಪಾಲ್ರಿರಲಿ, ಉಳಿದ ಎಲ್ಲ ನಮ್ಮ ಟೀಮ್ ಮೆಂಬರ್ಸ್ ಇರಲಿ, ಒಂದು ಜವಾನನಿಂದ ಹಿಡಿದು ಪ್ರಿನ್ಸಿಪಾಲ್ರವರೆಗೆ ಎಲ್ಲರೂ ಇದರ ಬಗ್ಗೆ ಒಳ್ಳೆ ಪರಿಶ್ರಮ ವಹಿಸಿ ಕಳಕಳಿಯಿಂದ ನಿಜಾರ್ಥದ ಆಟೋನಮಸ್ ಸ್ವಯಂ ಸ್ವಾಯತ್ತ ಸಂಸ್ಥೆಯನ್ನು ಡಿಕ್ಲೇರ್ ಮಾಡುವಲ್ಲಿ ಅಹರ್ನಿಶಿ ನುಡಿತಾ ಇದ್ದಾರೆ, ದುಡಿತಾ ಇದ್ದಾರೆ. ಭೂತರಾಜರ ಅನುಗ್ರಹ ಕೂಡ ಇದೆ ಅನ್ನೋದು ನಮಗೆ ಭಾಸ ಆಗ್ತಾ ಇದೆ. ಚಂದದಲ್ಲಿ ನಾವು ಆಟೋನಮಸ್ ಡಿಕ್ಲೇರ್ ಮಾಡಿದಾಗ ತಮ್ಮನ್ನೆಲ್ಲ ಕರೆದು ಅದನ್ನು ಸಂಭ್ರಮಾಚರಣೆಯನ್ನು ಖಂಡಿತ ನಾವು ಆಚರಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.